ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮೊದಲನೇದಾಗಿ ನನ್ನ ವಾಯ್ಸ್ ಅಷ್ಟು ಚೆನ್ನಾಗಿಲ್ಲ, ತುಂಬ ನೆಗಡಿ, ಗಂಟ್ಲು ನೋವು, ಕೆಮ್ಮಿದೆ. ಆದರೂ ನಿಮಗೋಸ್ಕರ ಎಪಿಸೋಡ್ ಹಾಕೋಕ್ಕೆ ನಾನು ಎಫರ್ಟ್ ಹಾಕಬೇಕು ಅಂತ ಈ ಎಪಿಸೋಡ್ನ ವಾಯ್ಸ್ ಕೊಡ್ತಾಯಿದ್ದೀನಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮ್ಯೂಟ್ ಮಾಡಿಕೊಂಡು ನೀವೇ ಓದ್ಕೊಳ್ಳಿ, ಆಯಿತಾ? ಶುರು ಮಾಡೋಣ. ಅವನು ಹಾಗೆ ಗುಬ್ಬಿಯಂತೆಯೇ ಎದೆಗೊತ್ತಿಕೊಂಡು ಪಪ್ಪ ಪಪ್ಪ I love you ಪಪ್ಪ ಎಂದು ಅಳ್ತಾನೇ ಇದ್ದ. ವಿರಾಜ್ ಕಿವಿಗೆ ಆ ಪಪ್ಪ I love you ಅನ್ನೋ ವಾಕ್ಯ ಕೇಳಿ ಕಂದಮ್ಮನ ನೋಡುವ ಹಂಬಲ ಹೆಚ್ಚಾಯ್ತು.
ಮುದ್ದು
ಹಾಗೆ ಬಲವಂತವಾಗಿ ಕಣ್ತೆರೆಯುವ ಪ್ರಯತ್ನ ಮಾಡ್ದ. ಕಣ್ತೆರೆದವನ ದೇಹ ಕೊಂಚ ಅಲುಗಾಡುತ್ತಲೇ ಚೋಟು ಪಪ್ಪನ ಕಡೆ ನೋಡ್ದ. ವಿರಾಜ್ ಕಣ್ತೆರೆದಿರೋದು ಕಂಡಿತ್ತು. ಪಪ್ಪ I love you ಪಪ್ಪ ಎಂದು ಮತ್ತಷ್ಟು ಜೋರು ಮಾಡಿದ ಅಳುವನ್ನ. ವಿರಾಜ್ಗೆ ಕೈಗಾಕಿದ್ದ ಗ್ಲೂಕೋಸ್, ಮೂಗಿಗಾಕಿದ್ದ ಆಕ್ಸಿಜನ್ ಅಡ್ಡ ಬರ್ತಿದ್ದ ಕಾರಣ ಮಗನನ್ನ ಬಿಗಿದಪ್ಪಲು ಆಗ್ತಿರ್ಲಿಲ್ಲ, ಮುತ್ತಿಡಲೂ ಆಗ್ತಿಲ್ಲ. ಕಣ್ಣಲ್ಲೇ ಚೋಟು ಎಂದು ಕಣ್ತುಂಬಿಕೊಂಡು ಪ್ರೀತಿ ತೋರಿದ. ಹಾಗೆ ಎಡಗೈ ಬಳಸಿ ಮೂತಿಗಾಕಿದ್ದ ಆಕ್ಸಿಜನ್ ತೆರೆದು ಚೋಟು ಹ್ಯಾಪಿ ಬರ್ತಡೇ ಮಗ್ನೆ ಎಂದನು ಬಿಡಿ ಬಿಡಿಯಾಗಿ. ಅದನ್ನ ಕೇಳಿದ್ದೇ ಚೋಟುಗೆ ಬಲು ಖುಷಿಯಾಯಿತು. ಎಲ್ಲರೂ ಸಮಯ ನೋಡಿದ್ರು, ಸರಿಯಾಗಿ ಹನ್ನೆರಡು ಗಂಟೆ ಆಗಿತ್ತು. ವಿರಾಜ್ ಅಲ್ಲೂ ತನ್ನ ಮಗನ ಹುಟ್ಟುಹಬ್ಬ ನೆನ್ಪಿಟ್ಕೊಂಡಿರೋದು ಕಂಡು ಬೇಷ್ ಅನ್ನಿಸ್ತು. Thank you papa, I love you papa ಎಂದು ಬಿಗಿದಪ್ಪಿದನು Chotu. I love you Chotu. ನಿನ್ನ ಮಿಡಲ್ ಕ್ಲಾಸ್ ಮಮ್ಮ ಗುಡ್ ಬಿಟ್ ಕೊಟ್ಲಾ ಎಂದು ವಿರಾಜ್ ಘಾಸಿಯಾಗಿ ಕೊಂಚ ಬಾಗಿ ಮಗನ ಹಣೆಗೆ ಮುತ್ತಿಟ್ಟು ನಕ್ಕ. ಎಲ್ಲರಿಗೂ ಮರುಜೀವ ಸಿಕ್ಕ ಖುಷಿ ಈಗ. ಅವನ ಶೈಲಿಯಲ್ಲೇ ಅಂತೂ ಇಂತೂ ಸತ್ಯ ಹೇಳಿದ್ದಾಳೆ ನಿನ್ನ ಮೊಮ್ಮ ಅಂದಿದ್ದು ಸಿರಿಗೆ ಸಂತೋಷ ತರಿಸ್ತು. ಪಪ್ಪ ಮೊಮ್ಮ ಅಂತೂ ಹೇಳಿಲ್ಲ, ನೀವಾದ್ರೂ ಮೊಮ್ಮಗೆ ಕಾಣಿಸೋದಾಗೆ ಹೇಳ್ಬೇಕು ತಾನೆ, ನೀವೇ ನನ್ನ ಪಪ್ಪ ಅಂತ ಎಂದ ಚೋಟು. ಮೊದಲೇ ಕೇಳ್ಬೇಕಾ, ಅವನು ಮರಿಸಿಂಹ ಈಗ ಪ್ರಶ್ನೆಗಳ ಮಾಲೆ ಶುರು ಮಾಡ್ಕೊಂಡಿದ್ದಾನೆ. ವಿರಾಜ್ಗೆ ಮಗನ ಬಾಯಿಂದ ಪಪ್ಪ ಪಪ್ಪ ಅಂತ ಕೇಳಿಸ್ಕೊಳ್ಳೋದೇ ಸಂತೋಷದ ವಿಚಾರ ಅನ್ನಿಸ್ತಿದೆ. ಅದರಲ್ಲೂ ಅವನು ಅವನ ಹೊಟ್ಟೆ ಮೇಲೆ ಕೂತು ಪೂಜಾರಿ ಗೆಟಪ್ನಲ್ಲಿ ಮುದ್ದು ಮುದ್ದಾಗಿ ಮಾತಾಡ್ತಿದ್ರೆ ಸುಮ್ಮನಿರೋಕೆ ಆಗ್ತಿಲ್ಲ. ಹಾಗೆ ಏಳೋದಕ್ಕೆ ಟ್ರೈ ಮಾಡಲು ಆರಂಭಿಸಿದ. ತಕ್ಷಣ ಸಿರಿ ಓಡೋಡಿ ಬಂದು ವಿರಾಜ್ ಸರ್ ನಿಧಾನ ಎಂದು ಬೆನ್ನಿಗೆ ದಿಂಬು ಕೊಟ್ಟು ಒರಗಿಸಿ ಕೂರಿಸಿದ್ಲು. ಆದರೂ ವಿರಾಜ್ ಸಿರಿ ಕಡೆ ನೋಡ್ಲೇ ಇಲ್ಲ. ಸಿರಿಗೆ ಯಾವಾಗ ಅವನು ನೋಡಿ ಮಂಡೋದ್ರಿ ಅಂತ ಮಾತಾಡಿಸ್ತಾನೋ ತವಕ. ಹಾಗೆ ತನ್ನ ಮಗನನ್ನು ತನ್ನ ಮೇಲೆ ಕೂರಿಸ್ಕೊಂಡು, ಬಂಗಾರ ನಾನು ಹೇಳೋಕೆ ರೆಡಿ ಇದ್ದೆ, ತಲೆಯಲ್ಲಿ ಮೆದುಳಿಲ್ಲದ ನಿನ್ನ ಮೊಮ್ಮನೆ ನನಗೆ ಹೇಳೋಕೆ ಬಿಡಲಿಲ್ಲ ಎಂದ. ಚೋಟು ಸಿರಿ ಕಡೆ ನೋಡಿ ಹಣೆ ಚಚ್ಕೊಂಡ. ಸಿರಿ ಕಿವಿ ಹಿಡಿದು ಕ್ಷಮೆ ಕೇಳಿದ್ಲು. ಅಯ್ಯೋ ಪಪ್ಪ, ಮೊಮ್ಮಗೆ ಬುದ್ಧಿನೇ ಇಲ್ಲ, ನಾನು ಒಬ್ಬನೇ ಇಷ್ಟು ದಿನ ಹ್ಯಾಂಡಲ್ ಮಾಡಿ ಮಾಡಿ ಸಾಕಾಗಿತ್ತು. ರಾಘುಸ್ವಾಮಿಯಿಂದ ಇವತ್ತು ನೀವು ನನಗೆ ಸಿಗೋ ಹಾಗಾಯಿತು. ಇನ್ನು ಮುಂದೆ ನೀವೇ ಮೊಮ್ಮನ ಹ್ಯಾಂಡಲ್ ಮಾಡ್ಕೊಳ್ಳಿ, ನಾನು ರೆಸ್ಟ್ ಮಾಡ್ತೀನಿ ಎಂದು ಕೂದಲಲ್ಲಿ ಕೈಯಾಡಿಸಿ, ನಿಂಗೂ ಸಾಕು ಅನ್ನಿಸ್ಬಿಟ್ಲಾ ಮಂಡೋದ್ರಿ ಎಂದವನು, ಚೋಟು ಮರಿ, ಇದ್ಯಾಕೆ ನೀನು ಪುಟ್ಟ ಪೂಜಾರಿ ಆಗಿರೋದು ಎಂದ. ಓ ಅದಾ, ತುಂಬ ಬಿಗ್ ಸ್ಟೋರಿ ಪಪ್ಪ. ನಿಮಗೆ ಜಾಸ್ತಿ ನಿದ್ದೆ ಬರ್ತಿತ್ತಲ್ಲ, ಆಗ ಬೇಗ ಎದ್ದೇಳ್ಸೋಕೆ ಏನು ಮಾಡಬೇಕು ಅಂತ ಅಳ್ತಾ ಇದ್ದೆ ಆಗ ಎಂದವನು ಅಲ್ಲೇ ಸುತ್ತ ನಿಂತಿದ್ದವರ ಮಧ್ಯೆ ಕಲ್ಯಾಣಿ ಹಾಗೂ ಗಿರಿಜಾ ಕಡೆ ನೋಡಿ, ಈ ಬಿಗ್ ಅಜ್ಜಿ ಮತ್ತು ಈ ಸ್ಮಾಲ್ ಅಜ್ಜಿ ಇಬ್ಬರು ರಾಘು ಸ್ವಾಮಿನ ಕೇಳ್ಕೋ, ಅವ್ರು ಹೆಲ್ಪ್ ಮಾಡ್ತಾರೆ ಅಂದರು. ಅದಕ್ಕೆ ನಾನು ಮಾಮು ಜೊತೆಗೆ ಮನೆಗೆ ಹೋಗಿ ಸ್ನಾನ ಮಾಡಿ ಪ್ರಸಾದ ಮಾಡಿ ಪೂಜೆ ಮಾಡಿದೆ. ನೀವು ರಾಘುಸ್ವಾಮಿ ಹೆಲ್ಪಿಂದ ಎದ್ಬಿಟ್ರಿ, ರಾಘುಸ್ವಾಮಿಗೆ ನಾನು ಆವಾಜ್ ಹಾಕ್ಲೇ ಇಲ್ಲ ಪಪ್ಪ ಎಂದ. ತನ್ನ ಆರೋಗ್ಯಕ್ಕಾಗಿ ಮಗನು ಎಷ್ಟೆಲ್ಲ ಕಷ್ಟಪಟ್ಟಿರೋದು ಕೇಳಿ ವಿರಾಜ್ಗೆ ಮಗನ ಮೇಲೆ ಹೆಮ್ಮೆ ಜೊತೆಗೆ ಪ್ರೀತಿ ಹೆಚ್ಚಾಯಿತು. ಅವನನ್ನು ಅಪ್ಪಿ ಕೆನ್ನೆ ಮೂಗು ಮೋತಿ ಅಂತ ಮುದ್ದಾಡಿ ಮುದ್ದು ಕೊಟ್ಟು ಅವನಿಗೆ ಎಷ್ಟು ಮುದ್ದಾಡಿದ್ರೂ ಸಾಲ್ತಿಲ್ಲ. ಐದು ವರ್ಷದಿಂದ ಉಳಿಸ್ಕೊಂಡಿರೋ ಪ್ರೀತಿನೆಲ್ಲ ಒಂದೇ ಬಾರಿ ಕೊಡೋದಕ್ಕೂ ಆಗೋದಿಲ್ಲ, ಅಷ್ಟು ಸಾಧ್ಯವಾದಷ್ಟು ಮುದ್ದಾಡುತ್ತಲೇ ಇದ್ದ. ಬಾವಾ, ನಿಮ್ಮ ಮೇಲೆ ಚೋಟುಗೆ ತುಂಬ ಪ್ರೀತಿ ಇದೆ, ಅದರಲ್ಲೂ ನೀವು ಬರೀ ಬಿ ಎಮ್ ಅಂದಾಗಲೇ ಪೂಜೆ ಎಲ್ಲ ಮಾಡ್ದ, ಇನ್ನು ನೀವೇ ಪಪ್ಪ ಅಂದಿದ್ರೆ ದೇವಸ್ಥಾನದಲ್ಲಿ ಊಡ್ ಸೇವೆ ಕೂಡ ಮಾಡ್ತಿದ್ದ ಅನ್ಸುತ್ತೆ ಎಂದ ವಿದ್ಯುತ್. ಎಲ್ಲರೂ ನಕ್ಕರು. ಹಾಗೆ ಚೋಟು ಹಣೆಗೆ ಮುತ್ತಿಟ್ಟು, ಅಷ್ಟೊಂದು ಇಷ್ಟನ ಮಗನ ನಿಂಗೆ ಬಿ ಎಮ್ ಅಂದ್ರೆ ಎಂದ ಲಂಕಾಧಿಪತಿ. ಬಿ ಎಮ್ ಅಂದ್ರೆ ತುಂಬ ಇಷ್ಟ ಇತ್ತು ಪಪ್ಪ, ಈಗ ಅದೇ ಬಿ ಎಮ್ ಪಪ್ಪ ಆಗಿತ್ತು, ಡಬಲ್ ಇಷ್ಟ ಆಯಿತು ಎಂದವನ ಮಾತಿಗೆ ವಿರಾಜ್, ನಿನ್ನ ಅನುಮಾನ ಸರಿಯಾಗೇ ಇತ್ತು. ಇದೆಲ್ಲ ಕುತಂತ್ರಗಳ ಹಿಂದಿನ ಕೈವಾಡ ನನ್ನ ತಾಯಿದೇ ಆಗಿತ್ತು. ಅವರು ತಾವು ಸಿಂಹಾದ್ರಿ ಮನೆಗೆ ಸೊಸೆ ಆಗಲಿಲ್ಲ ಅನ್ನೋ ಹಗೆ ಸಾಧಿಸೋಕೆ ದೊಡ್ಡ ಷಡ್ಯಂತ್ರಗಳನ್ನು ಸೃಷ್ಟಿಸಿ ಎಂದವನು ಎಲ್ಲ ವಿಚಾರವನ್ನ ಹೇಳ್ಬಿಟ್ಟಿದ್ದ ಧನುಷ್. ಎಲ್ಲ ಕೇಳಿದ್ದೆ ವಿರಾಜ್ಗೆ ಕೋಪ ಬಂತು. ನಮ್ಮ ಮನೆಯ ಸಂತೋಷ ಖುಷಿ ಹಾಳು ಮಾಡಿದ ಆ ರಾಕ್ಷಸಿ ಎಲ್ಲಿ ಎಂದ. ತಕ್ಷಣ ಬರುವ ವೈದ್ಯರು, ವಿರಾಜ್ ನೀವು ಈಗ ಜಾಸ್ತಿ ಟೆನ್ಷನ್ ತಗೊಳ್ಬಾರ್ದು, ಕೂಲಾಗಿರಬೇಕು. ಆಗಷ್ಟೇ ಆಪ್ರೇಷನ್ ಆಗಿದೆ, ನೀವು ಟೆನ್ಷನ್ ತಗೊಂಡ್ರೆ ಬಿ ಪಿ ಹೆಚ್ಚಾಗಿ ಆರೋಗ್ಯ ಏರ್ಪೇರಾಗತ್ತೆ ಅಷ್ಟೇ ಎಂದರು. ವಿರಾಜ್ ಸರ್, ನೀವು ಟೆನ್ಷನ್ ತಗೊಳ್ಬೇಡಿ, ತಪ್ಪಿತಸ್ಥರಿಗೆ ನೈರಾ ತಂದೆ ಅದಾಗಲೇ ಜೈಲಿನ ಕಡೆ ಮುಖ ಮಾಡಿಸಿದ್ದಾರೆ ಎಂದಳು ಸಿರಿ. ಆದರೂ ವಿರಾಜ್ಗೆ ಸಮಾಧಾನ ಇಲ್ಲ, ಅವನಿಗೆ ಇನ್ನಷ್ಟು ಸುಶೀಲಾಗೆ ಪಾಠ ಕಲಿಸ್ಬೇಕಿತ್ತು ಅನ್ನೋ ಆಲೋಚನೆ. ವಿರಾಜ್, ನೀನು ಚಿಂತೆ ಮಾಡಬೇಡ ಕಣೋ, ನೈರಾ ಡ್ಯಾಡಿ ಕಮಿಷ್ನರ್, ಈ ಕೇಸ್ಗೆ ಸುಶೀಲಾ ಅವರಿಗೆ ಬೇಲ್ ಕೂಡ ಸಿಗಲ್ಲ, ಲೈಫ್ ಲಾಂಗ್ ಜೈಲಲ್ಲೇ ಇರ್ತಾರೆ ಎಂದ ರಜತ್. ವಿರಾಜ್, ಧನುಷ್ ಅವರು ಪ್ರೂಫ್ಸ್ ಕೂಡ ಕೊಟ್ಟಾಗಿದೆ, ನೀನು ವರಿ ಆಗಬೇಡ ಎಂದಳು ನೈರಾ.
ಆ ಮನೆ ಹಾಳಿ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಪ್ಪ ವಿರಾಜ್. ದಯಮಾಡಿ ಅವಳು ಮಾಡಿದ ತಪ್ಪನ್ನು ಮನಸ್ಸು ಅಂತ ಮಾತ್ರ ಕೇಳಲ್ಲ. ಇಲ್ಲಿವರೆಗೂ ಆ ವಿಷ ಸರ್ಪದ ಕಾರಣ ನಿಮ್ಮ ಮನೆ ಮೇಲಿದ್ದ ಗ್ರಹಣ ಕರಗಿ ಮರೆಯಾಗಿದೆ. ಇನ್ನಾದರೂ ಸಿಂಹಾದ್ರಿ ಮನೆಯವರನ್ನ ನಿನ್ನ ಮನೆಯವರಂತೆ ಭಾವಿಸಿ ನಿನ್ನ ಕುಟುಂಬಕ್ಕೆ ನೆಮ್ಮದಿ ಕೊಡಪ್ಪ ಎಂದು ಕೈ ಜೋಡಿಸಿ ಬೇಡಿದ್ರು ಆರ್ಯಾನಂದ್. ವಿರಾಜ್ ಕಣ್ಣು ನೆಲದ ಮೇಲೆ ಬಿಟ್ಟು ನೋಡ್ತಾ ಇರುವಾಗ ರಾಜ ಎಂದ ಕಲ್ಯಾಣಿಯವರ ಕೂಗು ಕೇಳಿಸ್ತು. ಅಮ್ಮ ಎಂದನಷ್ಟೆ. ಮಗನ ಪಕ್ಕ ಕುಳಿತು, ಹ್ಞೂ ರಾಜ, ಯಾರೋ ಮಾಡಿದ ತಪ್ಪಿಗೆ ನಾವೆಲ್ಲ ಬಲಿಯಾದ್ವಿ. ನಿನ್ನ ತನ್ನ ಮಗನಂತೆ ಭಾವಿಸಿದ ತಪ್ಪಿಗೆ ಗಿರಿ ಅಕ್ಕ ಇಲ್ಲಿವರೆಗೂ ನಿನ್ನ ಬಾಯಿಂದ ಅಮ್ಮ ಅಂತ ಕರೆಸ್ಕೊಳ್ಳೋಕ್ಕಾಗದೆ ಕೊರಗ್ತಿದ್ದಾರೆ ಕಣೋ. ನಿನ್ನಲ್ಲಿ ಅವರು ಅವರ ಮಾವ ಮತ್ತು ತಂದೆಯನ್ನು ನೋಡ್ತಾ ಇದ್ದಾರೆ. ಅವ್ರ ಮನಸ್ಸನ್ನು ಈಗಲಾದ್ರೂ ಅರ್ಥ ಮಾಡಿಕೊಂಡು ಅವರನ್ನು ತಾಯಿ ಅಂತ ಸ್ವೀಕಾರ ಮಾಡಪ್ಪ ಎಂದು ಕೇಳ್ಕೊಂಡ್ರು. ಆದರೂ ವಿರಾಜ್ಗೆ ಗಿರಿಜಾ ಮುಖ ನೋಡೋ ಮನಸ್ಸಿಲ್ಲ. ಗಿರಿಜಾ ಕಣ್ಣೀರ ಧಾರೆ ನಿಲ್ತಾನೇ ಇಲ್ಲ. ರಾಜ, ಇದರಲ್ಲಿ ಗಿರಿಜಾ ತಪ್ಪೇನಿಲ್ಲ ಕಣೋ, ಅವಳು ಮುಗ್ಲು ಕಣೋ. ನಿನ್ನ ತಾಯಿಗೆ ಮೋಸ ಆಗಬಾರ್ದು ಅಂತ ಅವಳು ಮದುವೆ ಆಗಿದ್ರು ಸತ್ಯ ಮುಚ್ಚಿಟ್ಟು ನಿನ್ನ ಹಾಗೂ ವರುಣ್ನೇ ತಮ್ಮ ಮಕ್ಕಳಂತೆ ಭಾವಿಸೋಕೆ ತಯಾರಿದ್ಲು ಕಣೋ. ಅವಳಿಗೆ ವರುಣ್ಗಿಂತ ನಿನ್ನ ಮೇಲೆ ಹೆಚ್ಚು ಪ್ರೀತಿ ಇದ್ದಿದ್ದು ತಿಳಿದ್ಯಾನೆ ಆ ಸುಶೀಲ ನಿನ್ನ ಇವರ ವಿರುದ್ಧ ನಿಲ್ಲುವ ಷಡ್ಯಂತ್ರ ಮಾಡಿರೋದು ಎಂದು ಅಜ್ಜಿ ಕೂಡ ಮನ ಓಲೈಸುವ ಪ್ರಯತ್ನ ಮಾಡಿದರು. ಪಾಪ ಕಣೋ ಅವಳು, ನೀನು ಬಾಯಿಂದ ಅಮ್ಮ ಅಂತ ಕರೆಸ್ಕೊಳ್ಳೋಕ್ಕೆ ಪ್ರತಿದಿನ ಕಾಯ್ತಾ ಇದ್ದಾಳೆ. ನಿನ್ನಮ್ಮನಿಗೆ ಮೋಸ ಆಯಿತು ಅಂತ ತಾನು ತನಗೆ ಮೋಸ ಮಾಡ್ಕೊಳ್ಳೋಕ್ಕೆ ಹೊರಟಿದ್ಲು ಕಣೋ ಅವಳು. ಅವಳ ಸ್ವಚ್ಛ ಮನಸ್ಸಿಗಾದರೂ ಎಂದು ಅಜ್ಜಿ ಇನ್ನೂ ಹೇಳುವಾಗಲೇ, ಅಮ್ಮ ಬಿಡಿ ಅಮ್ಮ, ಅವನಿಗೆ ನನ್ನ ಯಾವಾಗ ಅಮ್ಮ ಅಂತ ಒಪ್ಕೋಬೇಕೋ ಆಗಲೇ ಒಪ್ಪಲಿ. ಅವನಿಗೀಗ ಹುಷಾರಿಲ್ಲ, ನಾವೆಲ್ಲ ಅವನ ಮನಸ್ಸಿಗೆ ಖುಷಿ ಕೊಡೋ ವಿಚಾರ ಹೇಳಬೇಕು. ಈ ರೀತಿ ಬಲವಂತ ಪಡಿಸೋ ವಿಚಾರ ಅಲ್ಲ. ನಾನು ಹೋಗಿ ಊಟ ಹಣ್ಣುಗಳನ್ನು ತರ್ತೀನಿ, ಅವನಿಗೆ ಹೊಟ್ಟೆ ಹಸಿದಿರಬಹುದು ಎಂದವರು ಕಣ್ಣೊರೆಸಿಕೊಂಡು ಇನ್ನೇನು ವಾರ್ಡ್ ಬಾಗಿಲು ಬಿಡಬೇಕು. ನನಗೆ ಕ್ಯಾರೆಟ್ ಹಲ್ವಾ ತಿನ್ನೋ ಆಸೆ ಆಗಿದೆ, ನಿಮ್ಮ ಕೈಯಾರೆ ಮಾಡಿ ತರ್ತೀರಾ ಎಂದು ಮಾತು ನಿಲ್ಲಿಸಿ ಅವರು ಇನ್ನೇನು ಸರಿಯಪ್ಪ ಎನ್ಬೇಕು, ಗಿರಿಜಮ್ಮ ಎಂದು ಬಿಟ್ಟಿದ್ದ ವಿರಾಜ್. ಅವನ ಬಾಯಿಂದ ಗಿರಿಜಮ್ಮ ಅಂತ ಕೇಳಿದ್ದೆ ಅವನ ಕಡೆ ನೋಡಿ ಕಣ್ತುಂಬಿಕೊಂಡು ಆನಂದ ಬಾಷ್ಪ ಸುರಿಸುತ್ತಾ, ಗಿ ಗಿರಿಜ ಗಿರಿಜಮ್ಮ, ನನ್ನ ಗಿರಿಜಮ್ಮ ಅಂತ ಕರಿತಿದ್ಯಾ ವೀರ ಎಂದು ಕೇಳ್ತಾ ಹತ್ರ ಬರಲು ಕಣ್ ಮಿಟುಕಿಸದೆ ಗಿರಿಜಾ ಅವರು ಬಲು ಖುಷಿ ಪಡುತ್ತಾ ಆನಂದ ಬಾಷ್ಪ ಸುರಿಸುವಾಗ ಅವನಿಗೆ ಬೇಸರ ಆಯಿತು. ತಕ್ಷಣ ಅವರ ಕಣ್ಣೊರೆಸಿದವನು, ತುಂಬ ನೋವು ಮಾಡಿದ್ದೀನಿ, ನಮ್ಮಮ್ಮ ನನ್ನ ಬಳಿ ಇರಲಿಲ್ಲ ಅಂತ ನಿಮ್ಮ ಮನಸ್ಸಿಗೆ ಸಿಕ್ಕಾಪಟ್ಟೆ ಹಿಂಸೆ ಮಾಡಿದ್ದೀನಿ. ನಾನು ಅಷ್ಟೆಲ್ಲ ಮಾಡಿದ್ರೂ ನೀವು ನನಗೆ ಯಾವತ್ತೂ ಹರ್ಟ್ ಮಾಡಿಲ್ಲ. ನನ್ನ ಕೋಪ ದುರಹಂಕಾರನ ಬೇರ್ ಮಾಡಿದ್ದಕ್ಕೆ ತುಂಬ thanks. ಮತ್ತೆ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದಕ್ಕೆ ಸಾರಿ ಗಿರಿಜಮ್ಮ ಎಂದ. ಮುಂದೆ ಮತ್ತೆ ಸಿಗುವ, thank you. ಮುಂದುವರಿಸ್ಬೋದಿತ್ತು, ಬಟ್ ಕೆಮ್ಮು ಬಿಡ್ತಾ ಇಲ್ಲ, ಸಾರಿ, ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.